ಅಂದೆ ಇರ್ಬದಕ್ಕಲ್ಲ ಇರ್ಬದಕ್ಕಲ್ಲ.
ಮಣಿಪಾಲದ ಮಾಲ್ ಒಂದರ ಹೋಟೆಲ್ನಲ್ಲಿ ಅಪರೂಪವಾಗಿ ಸಿಗುವ ಹಾವಿನ ರಕ್ಷಣೆ ಮಾಡಲಾಗಿದೆ. ಇಲ್ಲಿನ ಹೋಟೆಲ್ ಒಳಗೆ ಕಾಣಿಸಿಕೊಂಡ ಹಾವು ಗ್ರಾಹಕರು ಹಾಗೂ ಹೋಟೆಲ್ ಸಿಬ್ಬಂದಿಗಳ ಆತಂಕಕ್ಕೆ ಕಾರಣವಾಗಿತ್ತು. ಸಣ್ಣ ಗಾತ್ರದ ಈ ಹಾವು ಎಲ್ಲೆಂದರಲ್ಲಿ ತಲೆಮರೆಸಿಕೊಂಡು ಅವಿತು ಕೂರುತ್ತಿತ್ತು. ಸುಮಾರು 5 ಗಂಟೆಗಳ ಕಾಲ ಹುಡುಕಿ ಹಾವನ್ನು ಹೊರತೆಗೆಯಲಾಗಿದೆ. ಈ ಹಾವನ್ನು ವೀಟೇಕರ್ಸ್ ಬೋವಾ ಎಂದು ಗುರುತಿಸಲಾಗಿದೆ. ಕನ್ನಡದಲ್ಲಿ ಇದನ್ನು ಇರ್ತಲೆ ಹಾವು, ಇಮ್ಮಂಡೆ ಹಾವು, ಇರ್ಬಾ ಎಕ್ಕಳೆ ಎಂದು ಕರೆಯುತ್ತಾರೆ. ವಿಷರಹಿತ ಹಾವು ಇದಾಗಿದ್ದು, ಉರಗ ರಕ್ಷಕ ಪ್ರಾಣೇಶ್ ಪರ್ಕಳ ಹಾವನ್ನು ರಕ್ಷಿಸಿ ಅರಣ್ಯ ಇಲಾಖೆಗೆ ಒಪ್ಪಿಸಿದ್ದಾರೆ.
ವಿಟೇಕರ್ಸ್ ಬೋವಾ ಇರ್ತಲೆ ಅವು ಇರ್ಬೇಕಳೆ.
ಹಾ.
ನೆತ್ತ ಬಾಲ ಬೊಕ್ಕ ಮಂಡೆ ಒಂದು ನನಲ ಬುಲೈ ಬೊಕ್ಕ ನೆತ್ತ ಮಂಡೆಲ ಬಾಲಲ ಒಂಜೆ ಉಂದು.